ಆಪರೇಷನ್ ನಡೆಯಲಿದೆ. ಸೊ ಚೆನ್ನೈನಲ್ಲಿ ಇರುವಂತ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಇವತ್ತು ಆಪರೇಷನ್, ಫಾರಿನ್ ಇಂದ ಡಾಕ್ಟರ್ ಬಂದು ಆಪರೇಷನ್ಸ್ ಕೂಡ ಮಾಡ್ತಾ ಇದ್ದಾರೆ. ಬಹಳಷ್ಟು ರೀತಿಯಲ್ಲಿ ಒಂದು ಬೇಸರದ ಸಂಗತಿ. ಅದೇ ರೀತಿ ರಾಧಿಕಾ ಕುಮಾರಸ್ವಾಮಿ ಅವರು ಕೂಡ ಬಹಳಷ್ಟು ಭಾವುಕರಾಗಿದ್ದಾರೆ. ಕಂಪ್ಲೀಟ್ ಕುಟುಂಬ ಅಲ್ಲೇ ಇದ್ದಾರೆ, ಅಂದ್ರೆ ಚೆನ್ನೈನಲ್ಲೇ ಇದ್ದಾರೆ. ಸುಮಾರು ಒಂದು ವಾರಗಳ ಕಾಲ ರೆಸ್ಟ್ ಬೇಕಾಗುತ್ತೆ ಮುಂದೆನೂ ಕೂಡ. ಹೃದಯ ಸಂಬಂಧಿ ಒಂದು ಸಮಸ್ಯೆ ಮುಂಚೆಯಿಂದಲೂ ಕೂಡ ಇದೆ. ಈಗಾಗಲೇ ಎರಡು ಸತಿ ಆಪರೇಷನ್ ನಡೆದಿದೆ, ಈಗ ಮತ್ತೊಮ್ಮೆ ಆಪರೇಷನ್ ಕೂಡ ಮಾಡಿಸ್ಕೋತಾ ಇದ್ದಾರೆ. ಹೃದಯಕ್ಕೆ ಒಂದು ಟಿಶ್ಯೂ ಅಳವಡಿಸಬೇಕಾಗಿದೆ, ಟಿಶ್ಯೂ ಸ್ಟಂಟ್ ಅಂತಾರೆ ಅದನ್ನ. ಈಗ ಒಂದು ಫಾರಿನ್ ಇಂದ ಕೂಡ ಒಂದು ತಜ್ಞರು ಕೂಡ ಬಂದಿದ್ದಾರೆ. ಅದ್ಭುತವಾದಂಥ ಎಕ್ಸ್ಪರ್ಟ್ ಡಾಕ್ಟರ್ ಕೂಡ ಬಂದು ಟ್ರೀಟ್ಮೆಂಟ್ ಅನ್ನ, ಎಕ್ಸ್ಪರ್ಟ್ ಆಪರೇಷನ್ ಅನ್ನು ಕೂಡ ಮಾಡ್ತಾ ಇರೋದು. ಇದು ರಾಯರ ದಿವಸ ಗುರುವಾರ ಇವತ್ತು ಆಪರೇಷನ್ ನಡೀತಿದ್ದು. ಆದಷ್ಟು ಬೇಗ ಹುಷಾರಾಗ್ಲಿ, ಗೆದ್ದು ಬರಲಿ ಕುಮಾರಣ್ಣ ಅಂತ ಬಹಳಷ್ಟು ಜನರು ಕೂಡ ವಿಶಸ್ ಅನ್ನ ತಿಳಿಸ್ತಾ ಇದ್ದಾರೆ. ನೀವು ಕೂಡ ತಪ್ಪದೆ ವಿಶ್ ಮಾಡಿ. ಅದ್ಭುತವಾದಂತ ವ್ಯಕ್ತಿ ಕುಮಾರಸ್ವಾಮಿ ಅವರು, ಬಹಳಷ್ಟು ಜನರಿಗೂ ಕೂಡ ಇವರು ಅಂದ್ರೆ ಇಷ್ಟ. ಒಳ್ಳೊಳ್ಳೆ ಕೆಲಸಗಳನ್ನು ಕೂಡ ಇಲ್ಲಿಯ ತನಕ ಮಾಡಿದ್ದಾರೆ, ಮುಂದೆನೂ ಕೂಡ ಮಾಡೇ ಮಾಡ್ತಾರೆ. ಹೀಗಾಗಿ ಅವರು ನಮ್ಮ ಒಂದು ಕರ್ನಾಟಕಕ್ಕೆ ತುಂಬಾ ಅತ್ಯುತ್ತಮವಾದಂತಹ ಮೌಲ್ಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವರು ರಾಜಕೀಯದಲ್ಲಿ ಬಂದ ಮೇಲಂತೂ ಬಹಳಷ್ಟು ಡೆವಲಪ್ಮೆಂಟ್ ಆಯ್ತು. ಮತ್ತೊಮ್ಮೆ ಇವರು ಸಿ ಎಂ ಆಗ್ಬೇಕು ಅಂತ ತುಂಬಾ ಜನ ಆಸೆ ಪಡ್ತಾ ಇದ್ದಾರೆ. ಅದು ನಿಜಕ್ಕೂ ಯಾವಾಗ ನೆರವೇರುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಆದಷ್ಟು ಬೇಗ ಅವರು ಹುಷಾರಾಗ್ಲಿ, ಮತ್ತೊಮ್ಮೆ ಇವರು ಪ್ರಚಾರಕ್ಕೆ ರಾಜಕೀಯಕ್ಕೆ ಎಂಟ್ರಿ ಕೊಡಲಿ, ಮತ್ತೊಮ್ಮೆ ಮಂಡ್ಯದಲ್ಲಿ ಸ್ಪರ್ಧಿಸುವೆ ಅಂತ ಕೂಡ ತಿಳಿಸಿದ್ದಾರೆ. ಅದು ಕೂಡ ನೆರವೇರಲಿ, ಒಳ್ಳೇದಾಗ್ಲಿ ಅಂತ ಅಭಿಮಾನಿಗಳು ಸಹ ಪ್ರಾರ್ಥನೆಯನ್ನ ಮಾಡ್ಕೋತಿದ್ದಾರೆ. ದೇವರಿಗೂ ಕೂಡ ಪೂಜೆಯನ್ನ ಸಲ್ಲಿಸಿ ಹರಕೆಯನ್ನು ಕೂಡ ಕಟ್ಕೊಂಡಿದ್ದಾರೆ. ಗೆದ್ದು ಬರಲಿ ಕುಮಾರಸ್ವಾಮಿ ಅವರು ಅಂತ ನೀವು ಕೂಡ ವಿಶೇಷನ ತಿಳಿಸೋದನ್ನ ಮರಿಬೇಡಿ. ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಇಂದು ಆಪರೇಷನ್ ನಡೆಯಲಿದೆ. ಸೊ ಚೆನ್ನೈನಲ್ಲಿ ಇರುವಂತ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಇವತ್ತು ಆಪರೇಷನ್, ಫಾರಿನ್ ಇಂದ ಡಾಕ್ಟರ್ ಬಂದು ಆಪರೇಷನ್ಸ್ ಕೂಡ ಮಾಡ್ತಾ ಇದ್ದಾರೆ. ಬಹಳಷ್ಟು ರೀತಿಯಲ್ಲಿ ಒಂದು ಬೇಸರದ ಸಂಗತಿ. ಅದೇ ರೀತಿ ರಾಧಿಕಾ ಕುಮಾರಸ್ವಾಮಿ ಅವರು ಕೂಡ ಬಹಳಷ್ಟು ಭಾವುಕರಾಗಿದ್ದಾರೆ. ಕಂಪ್ಲೀಟ್ ಕುಟುಂಬ ಅಲ್ಲೇ ಇದ್ದಾರೆ, ಅಂದ್ರೆ ಚೆನ್ನೈನಲ್ಲೇ ಇದ್ದಾರೆ. ಸುಮಾರು ಒಂದು ವಾರಗಳ ಕಾಲ ರೆಸ್ಟ್ ಬೇಕಾಗುತ್ತೆ ಮುಂದೆನೂ ಕೂಡ. ಹೃದಯ ಸಂಬಂಧಿ ಒಂದು ಸಮಸ್ಯೆ ಮುಂಚೆಯಿಂದಲೂ ಕೂಡ ಇದೆ. ಈಗಾಗಲೇ ಎರಡು ಸತಿ ಆಪರೇಷನ್ ನಡೆದಿದೆ, ಈಗ ಮತ್ತೊಮ್ಮೆ ಆಪರೇಷನ್ ಕೂಡ ಮಾಡಿಸ್ಕೋತಾ ಇದ್ದಾರೆ. ಹೃದಯಕ್ಕೆ ಒಂದು ಟಿಶ್ಯೂ ಅಳವಡಿಸಬೇಕಾಗಿದೆ, ಟಿಶ್ಯೂ ಸ್ಟಂಟ್ ಅಂತಾರೆ ಅದನ್ನ. ಈಗ ಒಂದು ಫಾರಿನ್ ಇಂದ ಕೂಡ ಒಂದು ತಜ್ಞರು ಕೂಡ ಬಂದಿದ್ದಾರೆ. ಅದ್ಭುತವಾದಂಥ ಎಕ್ಸ್ಪರ್ಟ್ ಡಾಕ್ಟರ್ ಕೂಡ ಬಂದು ಟ್ರೀಟ್ಮೆಂಟ್ ಅನ್ನ, ಎಕ್ಸ್ಪರ್ಟ್ ಆಪರೇಷನ್ ಅನ್ನು ಕೂಡ ಮಾಡ್ತಾ ಇರೋದು. ಇದು ರಾಯರ ದಿವಸ ಗುರುವಾರ ಇವತ್ತು ಆಪರೇಷನ್ ನಡೀತಿದ್ದು. ಆದಷ್ಟು ಬೇಗ ಹುಷಾರಾಗ್ಲಿ, ಗೆದ್ದು ಬರಲಿ ಕುಮಾರಣ್ಣ ಅಂತ ಬಹಳಷ್ಟು ಜನರು ಕೂಡ ವಿಶಸ್ ಅನ್ನ ತಿಳಿಸ್ತಾ ಇದ್ದಾರೆ. ನೀವು ಕೂಡ ತಪ್ಪದೆ ವಿಶ್ ಮಾಡಿ. ಅದ್ಭುತವಾದಂತ ವ್ಯಕ್ತಿ ಕುಮಾರಸ್ವಾಮಿ ಅವರು, ಬಹಳಷ್ಟು ಜನರಿಗೂ ಕೂಡ ಇವರು ಅಂದ್ರೆ ಇಷ್ಟ. ಒಳ್ಳೊಳ್ಳೆ ಕೆಲಸಗಳನ್ನು ಕೂಡ ಇಲ್ಲಿಯ ತನಕ ಮಾಡಿದ್ದಾರೆ, ಮುಂದೆನೂ ಕೂಡ ಮಾಡೇ ಮಾಡ್ತಾರೆ. ಹೀಗಾಗಿ ಅವರು ನಮ್ಮ ಒಂದು ಕರ್ನಾಟಕಕ್ಕೆ ತುಂಬಾ ಅತ್ಯುತ್ತಮವಾದಂತಹ ಮೌಲ್ಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವರು ರಾಜಕೀಯದಲ್ಲಿ ಬಂದ ಮೇಲಂತೂ ಬಹಳಷ್ಟು ಡೆವಲಪ್ಮೆಂಟ್ ಆಯ್ತು. ಮತ್ತೊಮ್ಮೆ ಇವರು ಸಿ ಎಂ ಆಗ್ಬೇಕು ಅಂತ ತುಂಬಾ ಜನ ಆಸೆ ಪಡ್ತಾ ಇದ್ದಾರೆ. ಅದು ನಿಜಕ್ಕೂ ಯಾವಾಗ ನೆರವೇರುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಆದಷ್ಟು ಬೇಗ ಅವರು ಹುಷಾರಾಗ್ಲಿ, ಮತ್ತೊಮ್ಮೆ ಇವರು ಪ್ರಚಾರಕ್ಕೆ ರಾಜಕೀಯಕ್ಕೆ ಎಂಟ್ರಿ ಕೊಡಲಿ, ಮತ್ತೊಮ್ಮೆ ಮಂಡ್ಯದಲ್ಲಿ ಸ್ಪರ್ಧಿಸುವೆ ಅಂತ ಕೂಡ ತಿಳಿಸಿದ್ದಾರೆ. ಅದು ಕೂಡ ನೆರವೇರಲಿ, ಒಳ್ಳೇದಾಗ್ಲಿ ಅಂತ ಅಭಿಮಾನಿಗಳು ಸಹ ಪ್ರಾರ್ಥನೆಯನ್ನ ಮಾಡ್ಕೋತಿದ್ದಾರೆ. ದೇವರಿಗೂ ಕೂಡ ಪೂಜೆಯನ್ನ ಸಲ್ಲಿಸಿ ಹರಕೆಯನ್ನು ಕೂಡ ಕಟ್ಕೊಂಡಿದ್ದಾರೆ. ಗೆದ್ದು ಬರಲಿ ಕುಮಾರಸ್ವಾಮಿ ಅವರು ಅಂತ ನೀವು ಕೂಡ ವಿಶೇಷನ ತಿಳಿಸೋದನ್ನ ಮರಿಬೇಡಿ. ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಇಂದು ಆಪರೇಷನ್ ನಡೆಯಲಿದೆ. ಸೊ ಚೆನ್ನೈನಲ್ಲಿ ಇರುವಂತ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಇವತ್ತು ಆಪರೇಷನ್, ಫಾರಿನ್ ಇಂದ ಡಾಕ್ಟರ್ ಬಂದು ಆಪರೇಷನ್ಸ್ ಕೂಡ ಮಾಡ್ತಾ ಇದ್ದಾರೆ. ಬಹಳಷ್ಟು ರೀತಿಯಲ್ಲಿ ಒಂದು ಬೇಸರದ ಸಂಗತಿ. ಅದೇ ರೀತಿ ರಾಧಿಕಾ kumarswamy ಅವರು ಕೂಡ ಬಹಳಷ್ಟು ಭಾವುಕರಾಗಿದ್ದಾರೆ. ಕಂಪ್ಲೀಟ್ ಕುಟುಂಬ ಅಲ್ಲೇ ಇದ್ದಾರೆ, ಅಂದ್ರೆ ಚೆನ್ನೈನಲ್ಲೇ ಇದ್ದಾರೆ. ಸುಮಾರು ಒಂದು ವಾರಗಳ ಕಾಲ ರೆಸ್ಟ್ ಬೇಕಾಗುತ್ತೆ ಮುಂದೆನೂ ಕೂಡ. ಹೃದಯ ಸಂಬಂಧಿ ಒಂದು ಸಮಸ್ಯೆ ಮುಂಚೆಯಿಂದಲೂ ಕೂಡ ಇದೆ. ಈಗಾಗಲೇ ಎರಡು ಸತಿ ಆಪರೇಷನ್ ನಡೆದು ಈಗ ಮತ್ತೊಮ್ಮೆ ಆಪರೇಷನ್ ಕೂಡ ಮಾಡಿಸ್ಕೋತಾ ಇದ್ದಾರೆ. ಹೃದಯಕ್ಕೆ ಒಂದು ಟಿಶ್ಯೂ ಅಳವಡಿಸಬೇಕಾಗಿದೆ, ಟಿಶ್ಯೂ ಸ್ಟಂಟ್ ಅಂತಾರೆ ಅದನ್ನ. ಈಗ ಒಂದು ಫಾರಿನ್ ಇಂದ ಕೂಡ ಒಂದು ತಜ್ಞರು ಕೂಡ ಬಂದಿದ್ದಾರೆ. ಅದ್ಭುತವಾದಂಥ ಎಕ್ಸ್ಪರ್ಟ್ ಡಾಕ್ಟರ್ ಕೂಡ ಬಂದು ಟ್ರೀಟ್ಮೆಂಟ್ ಅನ್ನ ಎಕ್ಸ್ಪರ್ಟ್ ಆಪರೇಷನ್ ಅನ್ನು ಕೂಡ ಮಾಡ್ತಾ ಇರೋದು. ಇದು ರಾಯರ ದಿವಸ ಗುರುವಾರ ಇವತ್ತು ಆಪರೇಷನ್ ನಡೀತಿದ್ದು. ಆದಷ್ಟು ಬೇಗ ಹುಷಾರಾಗ್ಲಿ, ಗೆದ್ದು ಬರಲಿ ಕುಮಾರಣ್ಣ ಅಂತ ಬಹಳಷ್ಟು ಜನರು ಕೂಡ ವಿಶಸ್ ಅನ್ನ ತಿಳಿಸ್ತಾ ಇದ್ದಾರೆ. ನೀವು ಕೂಡ ತಪ್ಪದೆ ವಿಶ್ ಮಾಡಿ. ಅದ್ಭುತವಾದಂತಹ ವ್ಯಕ್ತಿ kumarswamy ಅವರು, ಬಹಳಷ್ಟು ಜನರಿಗೂ ಕೂಡ ಇವರು ಅಂದ್ರೆ ಇಷ್ಟ. ಒಳ್ಳೊಳ್ಳೆ ಕೆಲಸಗಳನ್ನು ಕೂಡ ಇಲ್ಲಿಯ ತನಕ ಮಾಡಿದ್ದಾರೆ, ಮುಂದೆನೂ ಕೂಡ ಮಾಡೇ ಮಾಡ್ತಾರೆ. ಹೀಗಾಗಿ ಅವರು ನಮ್ಮ ಒಂದು ಕರ್ನಾಟಕಕ್ಕೆ ತುಂಬಾ ಅತ್ಯುತ್ತಮವಾದಂತಹ ಮೌಲ್ಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವರು ರಾಜಕೀಯದಲ್ಲಿ ಬಂದ ಮೇಲಂತೂ ಬಹಳಷ್ಟು ಡೆವಲಪ್ಮೆಂಟ್ ಆಯ್ತು. ಮತ್ತೊಮ್ಮೆ ಇವರು ಸಿ ಎಂ ಆಗ್ಬೇಕು ಅಂತ ತುಂಬಾ ಜನ ಆಸೆ ಪಡ್ತಾ ಇದ್ದಾರೆ. ಅದು ನಿಜಕ್ಕೂ ಯಾವಾಗ ನೆರವೇರುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಆದಷ್ಟು ಬೇಗ ಅವರು ಹುಷಾರಾಗ್ಲಿ, ಮತ್ತೊಮ್ಮೆ ಇವರು ಪ್ರಚಾರಕ್ಕೆ ರಾಜಕೀಯಕ್ಕೆ ಎಂಟ್ರಿ ಕೊಡಲಿ, ಮತ್ತೊಮ್ಮೆ ಮಂಡ್ಯದಲ್ಲಿ ಸ್ಪರ್ಧಿಸುವೆ ಅಂತ ಕೂಡ ತಿಳಿಸಿದ್ದಾರೆ. ಅದು ಕೂಡ ನೆರವೇರಲಿ, ಒಳ್ಳೇದಾಗ್ಲಿ ಅಂತ ಅಭಿಮಾನಿಗಳು ಸಹ ಪ್ರಾರ್ಥನೆಯನ್ನ ಮಾಡ್ಕೋತಿದ್ದಾರೆ. ದೇವರಿಗೂ ಕೂಡ ಪೂಜೆಯನ್ನ ಸಲ್ಲಿಸಿ ಹರಕೆಯನ್ನು ಕೂಡ ಕಟ್ಕೊಂಡಿದ್ದಾರೆ. ಗೆದ್ದು ಬರಲಿ kumarswamy ಅವರು ಅಂತ ನೀವು ಕೂಡ ವಿಶೇಷನ ತಿಳಿಸೋದನ್ನ ಮರಿಬೇಡಿ. ಎಚ್ ಡಿ kumarswamy ಅವರಿಗೆ ಇಂದು ಆಪರೇಷನ್ ನಡೆಯಲಿದೆ. ಸೊ ಚೆನ್ನೈನಲ್ಲಿ ಇರುವಂತಹ ಎಚ್ ಡಿ kumarswamy ಅವರಿಗೆ ಇವತ್ತು ಆಪರೇಷನ್ ಫಾರಿನ್ ಇಂದ ಡಾಕ್ಟರ್ ಬಂದು ಆಪರೇಷನ್ಸ್ ಕೂಡ ಮಾಡ್ತಾ ಇದ್ದಾರೆ. ಬಹಳಷ್ಟು ರೀತಿಯಲ್ಲಿ ಒಂದು ಬೇಸರದ ಸಂಗತಿ. ಅದೇ ರೀತಿ ರಾಧಿಕಾ kumarswamy ಅವರು ಕೂಡ ಬಹಳಷ್ಟು ಭಾವುಕರಾಗಿದ್ದಾರೆ. ಕಂಪ್ಲೀಟ್ ಕುಟುಂಬ ಅಲ್ಲೇ ಇದ್ದಾರೆ, ಅಂದ್ರೆ ಚೆನ್ನೈನಲ್ಲೇ ಇದ್ದಾರೆ. ಸುಮಾರು ಒಂದು ವಾರಗಳ ಕಾಲ ರೆಸ್ಟ್ ಬೇಕಾಗುತ್ತೆ ಮುಂದೆನೂ ಕೂಡ. ಹೃದಯ ಸಂಬಂಧಿ ಒಂದು ಸಮಸ್ಯೆ ಮುಂಚೆಯಿಂದಲೂ ಕೂಡ ಇದೆ. ಈಗಾಗಲೇ ಎರಡು ಸತಿ ಆಪರೇಷನ್ ನಡೆದು ಈಗ ಮತ್ತೊಮ್ಮೆ ಆಪರೇಷನ್ ಕೂಡ ಮಾಡಿಸ್ಕೋತಾ ಇದ್ದಾರೆ. ಹೃದಯಕ್ಕೆ ಒಂದು ಟಿಶ್ಯೂ ಅಳವಡಿಸಬೇಕಾಗಿದೆ, ಟಿಶ್ಯೂ ಸ್ಟಂಟ್ ಅಂತಾರೆ ಅದನ್ನ. ಈಗ ಒಂದು ಫಾರಿನ್ ಇಂದ ಕೂಡ ಒಂದು ತಜ್ಞರು ಕೂಡ ಬಂದಿದ್ದಾರೆ. ಅದ್ಭುತವಾದಂಥ ಎಕ್ಸ್ಪರ್ಟ್ ಡಾಕ್ಟರ್ ಕೂಡ ಬಂದು ಟ್ರೀಟ್ಮೆಂಟ್ ಅನ್ನ ಎಕ್ಸ್ಪರ್ಟ್ ಆಪರೇಷನ್ ಅನ್ನು ಕೂಡ ಮಾಡ್ತಾ ಇರೋದು. ಇದು ರಾಯರ ದಿವಸ ಗುರುವಾರ ಇವತ್ತು ಆಪರೇಷನ್ ನಡೀತಿದ್ದು. ಆದಷ್ಟು ಬೇಗ ಹುಷಾರಾಗ್ಲಿ, ಗೆದ್ದು ಬರಲಿ ಕುಮಾರಣ್ಣ ಅಂತ ಬಹಳಷ್ಟು ಜನರು ಕೂಡ ವಿಶಸ್ ಅನ್ನ ತಿಳಿಸ್ತಾ ಇದ್ದಾರೆ. ನೀವು ಕೂಡ ತಪ್ಪದೆ ವಿಶ್ ಮಾಡಿ. ಅದ್ಭುತವಾದಂತಹ ವ್ಯಕ್ತಿ kumarswamy ಅವರು, ಬಹಳಷ್ಟು ಜನರಿಗೂ ಕೂಡ ಇವರು ಅಂದ್ರೆ ಇಷ್ಟ. ಒಳ್ಳೊಳ್ಳೆ ಕೆಲಸಗಳನ್ನು ಕೂಡ ಇಲ್ಲಿಯ ತನಕ ಮಾಡಿದ್ದಾರೆ, ಮುಂದೆನೂ ಕೂಡ ಮಾಡೇ ಮಾಡ್ತಾರೆ. ಹೀಗಾಗಿ ಅವರು ನಮ್ಮ ಒಂದು ಕರ್ನಾಟಕಕ್ಕೆ ತುಂಬಾ ಅತ್ಯುತ್ತಮವಾದಂತಹ ಮೌಲ್ಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವರು ರಾಜಕೀಯದಲ್ಲಿ ಬಂದ ಮೇಲಂತೂ ಬಹಳಷ್ಟು ಡೆವಲಪ್ಮೆಂಟ್ ಆಯ್ತು. ಮತ್ತೊಮ್ಮೆ ಇವರು ಸಿ ಎಂ ಆಗ್ಬೇಕು ಅಂತ ತುಂಬಾ ಜನ ಆಸೆ ಪಡ್ತಾ ಇದ್ದಾರೆ. ಅದು ನಿಜಕ್ಕೂ ಯಾವಾಗ ನೆರವೇರುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಆದಷ್ಟು ಬೇಗ ಅವರು ಹುಷಾರಾಗ್ಲಿ, ಮತ್ತೊಮ್ಮೆ ಇವರು ಪ್ರಚಾರಕ್ಕೆ ರಾಜಕೀಯಕ್ಕೆ ಎಂಟ್ರಿ ಕೊಡಲಿ, ಮತ್ತೊಮ್ಮೆ ಮಂಡ್ಯದಲ್ಲಿ ಸ್ಪರ್ಧಿಸುವೆ ಅಂತ ಕೂಡ ತಿಳಿಸಿದ್ದಾರೆ. ಅದು ಕೂಡ ನೆರವೇರಲಿ, ಒಳ್ಳೇದಾಗ್ಲಿ ಅಂತ ಅಭಿಮಾನಿಗಳು ಸಹ ಪ್ರಾರ್ಥನೆಯನ್ನ ಮಾಡ್ಕೋತಿದ್ದಾರೆ. ದೇವರಿಗೂ ಕೂಡ ಪೂಜೆಯನ್ನ ಸಲ್ಲಿಸಿ ಹರಕೆಯನ್ನು ಕೂಡ ಕಟ್ಕೊಂಡಿದ್ದಾರೆ. ಗೆದ್ದು ಬರಲಿ kumarswamy ಅವರು ಅಂತ ನೀವು ಕೂಡ ವಿಶೇಷನ ತಿಳಿಸೋದನ್ನ ಮರಿಬೇಡಿ. ಎಚ್ ಡಿ kumarswamy ಅವರಿಗೆ ಇಂದು ಆಪರೇಷನ್ ನಡೆಯಲಿದೆ. ಸೊ ಚೆನ್ನೈನಲ್ಲಿ ಇರುವಂತಹ ಎಚ್ ಡಿ kumarswamy ಅವರಿಗೆ ಇವತ್ತು ಆಪರೇಷನ್ ಫಾರಿನ್ ಇಂದ ಡಾಕ್ಟರ್ ಬಂದು ಆಪರೇಷನ್ಸ್ ಕೂಡ ಮಾಡ್ತಾ ಇದ್ದಾರೆ. ಬಹಳಷ್ಟು ರೀತಿಯಲ್ಲಿ ಒಂದು ಬೇಸರದ ಸಂಗತಿ. ಅದೇ ರೀತಿ ರಾಧಿಕಾ kumarswamy ಅವರು ಕೂಡ ಬಹಳಷ್ಟು ಭಾವುಕರಾಗಿದ್ದಾರೆ. ಕಂಪ್ಲೀಟ್ ಕುಟುಂಬ ಅಲ್ಲೇ ಇದ್ದಾರೆ, ಅಂದ್ರೆ ಚೆನ್ನೈನಲ್ಲೇ ಇದ್ದಾರೆ. ಸುಮಾರು ಒಂದು ವಾರಗಳ ಕಾಲ ರೆಸ್ಟ್ ಬೇಕಾಗುತ್ತೆ ಮುಂದೆನೂ ಕೂಡ.
ಹೃದಯ ಸಂಬಂಧಿ ಒಂದು ಸಮಸ್ಯೆ ಮುಂಚೆಯಿಂದಲೂ ಕೂಡ ಇದೆ. ಈಗಾಗಲೇ ಎರಡು ಸತಿ ಆಪರೇಷನ್ ನಡೆದು ಈಗ ಮತ್ತೊಮ್ಮೆ ಆಪರೇಷನ್ ಕೂಡ ಮಾಡಿಸ್ಕೋತಾ ಇದ್ದಾರೆ. ಹೃದಯಕ್ಕೆ ಒಂದು ಟಿಶ್ಯೂ ಅಳವಡಿಸಬೇಕಾಗಿದೆ, ಟಿಶ್ಯೂ ಸ್ಟಂಟ್ ಅಂತಾರೆ ಅದನ್ನ. ಈಗ ಒಂದು ಫಾರಿನ್ ಇಂದ ಕೂಡ ಒಂದು ತಜ್ಞರು ಕೂಡ ಬಂದಿದ್ದಾರೆ. ಅದ್ಭುತವಾದಂಥ ಎಕ್ಸ್ಪರ್ಟ್ ಡಾಕ್ಟರ್ ಕೂಡ ಬಂದು ಟ್ರೀಟ್ಮೆಂಟ್ ಅನ್ನ ಎಕ್ಸ್ಪರ್ಟ್ ಆಪರೇಷನ್ ಅನ್ನು ಕೂಡ ಮಾಡ್ತಾ ಇರೋದು. ಇದು ರಾಯರ ದಿವಸ ಗುರುವಾರ ಇವತ್ತು ಆಪರೇಷನ್ ನಡೀತಿದ್ದು. ಆದಷ್ಟು ಬೇಗ ಹುಷಾರಾಗ್ಲಿ, ಗೆದ್ದು ಬರಲಿ ಕುಮಾರಣ್ಣ ಅಂತ ಬಹಳಷ್ಟು ಜನರು ಕೂಡ ವಿಶಸ್ಸನ್ನ ತಿಳಿಸ್ತಾ ಇದ್ದಾರೆ. ನೀವು ಕೂಡ ತಪ್ಪದೆ ವಿಶ್ ಮಾಡಿ. ಅದ್ಭುತವಾದಂಥ ವ್ಯಕ್ತಿ kumarswamy ಅವರು. ಬಹಳಷ್ಟು ಜನರಿಗೂ ಕೂಡ ಇವರು ಅಂದ್ರೆ ಇಷ್ಟ. ಒಳ್ಳೊಳ್ಳೆ ಕೆಲಸಗಳನ್ನು ಕೂಡ ಇಲ್ಲಿಯ ತನಕ ಮಾಡಿದ್ದಾರೆ, ಮುಂದೆನೂ ಕೂಡ ಮಾಡೇ ಮಾಡ್ತಾರೆ. ಹೀಗಾಗಿ ಅವರು ನಮ್ಮ ಒಂದು ಕರ್ನಾಟಕಕ್ಕೆ ತುಂಬಾ ಅತ್ಯುತ್ತಮವಾದಂತಹ ಮೌಲ್ಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವರು ರಾಜಕೀಯದಲ್ಲಿ ಬಂದ ಮೇಲಂತೂ ಬಹಳಷ್ಟು ಡೆವಲಪ್ಮೆಂಟ್ ಆಯ್ತು. ಮತ್ತೊಮ್ಮೆ ಇವರು ಸಿ ಎಂ ಆಗ್ಬೇಕು ಅಂತ ತುಂಬಾ ಜನ ಆಸೆ ಪಡ್ತಾ ಇದ್ದಾರೆ. ಅದು ನಿಜಕ್ಕೂ ಯಾವಾಗ ನೆರವೇರುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಆದಷ್ಟು ಬೇಗ ಅವರು ಹುಷಾರಾಗ್ಲಿ, ಮತ್ತೊಮ್ಮೆ ಇವರು ಪ್ರಚಾರಕ್ಕೆ ರಾಜಕೀಯಕ್ಕೆ ಎಂಟ್ರಿ ಕೊಡಲಿ, ಮತ್ತೊಮ್ಮೆ ಮಂಡ್ಯದಲ್ಲಿ ಸ್ಪರ್ಧಿಸುವೆ ಅಂತ ಕೂಡ ತಿಳಿಸಿದ್ದಾರೆ. ಅದು ಕೂಡ ನೆರವೇರಲಿ, ಒಳ್ಳೇದಾಗ್ಲಿ ಅಂತ ಅಭಿಮಾನಿಗಳು ಸಹ ಪ್ರಾರ್ಥನೆಯನ್ನ ಮಾಡ್ಕೋತಿದ್ದಾರೆ. ದೇವರಿಗೂ ಕೂಡ ಪೂಜೆಯನ್ನ ಸಲ್ಲಿಸಿ ಹರಕೆಯನ್ನು ಕೂಡ ಕಟ್ಕೊಂಡಿದ್ದಾರೆ. ಗೆದ್ದು ಬರಲಿ kumarswamy ಅವರು ಅಂತ ನೀವು ಕೂಡ ವಿಶೇಷನ ತಿಳಿಸೋದನ್ನ ಮರಿಬೇಡಿ. ಎಚ್ ಡಿ kumarswamy ಅವರಿಗೆ ಇಂದು ಆಪರೇಷನ್ ನಡೆಯಲಿದೆ. ಸೊ ಚೆನ್ನೈನಲ್ಲಿ ಇರುವಂತಹ ಎಚ್ ಡಿ kumarswamy ಅವರಿಗೆ ಇವತ್ತು ಆಪರೇಷನ್ ಫಾರಿನ್ ಇಂದ ಡಾಕ್ಟರ್ ಬಂದು ಆಪರೇಷನ್ಸ್ ಕೂಡ ಮಾಡ್ತಾ ಇದ್ದಾರೆ. ಬಹಳಷ್ಟು ರೀತಿಯಲ್ಲಿ ಒಂದು ಬೇಸರದ ಸಂಗತಿ. ಅದೇ ರೀತಿ ರಾಧಿಕಾ kumarswamy ಅವರು ಕೂಡ ಬಹಳಷ್ಟು ಭಾವುಕರಾಗಿದ್ದಾರೆ. ಕಂಪ್ಲೀಟ್ ಕುಟುಂಬ ಅಲ್ಲೇ ಇದ್ದಾರೆ, ಅಂದ್ರೆ ಚೆನ್ನೈನಲ್ಲೇ ಇದ್ದಾರೆ. ಸುಮಾರು ಒಂದು ವಾರಗಳ ಕಾಲ ರೆಸ್ಟ್ ಬೇಕಾಗುತ್ತೆ ಮುಂದೆನೂ ಕೂಡ. ಹೃದಯ ಸಂಬಂಧಿ ಒಂದು ಸಮಸ್ಯೆ ಮುಂಚೆಯಿಂದಲೂ ಕೂಡ ಇದೆ. ಈಗಾಗಲೇ ಎರಡು ಸತಿ ಆಪರೇಷನ್ ನಡೆದು ಈಗ ಮತ್ತೊಮ್ಮೆ ಆಪರೇಷನ್ ಕೂಡ ಮಾಡಿಸ್ಕೋತಾ ಇದ್ದಾರೆ. ಹೃದಯಕ್ಕೆ ಒಂದು ಟಿಶ್ಯೂ ಅಳವಡಿಸಬೇಕಾಗಿದೆ, ಟಿಶ್ಯೂ ಸ್ಟಂಟ್ ಅಂತಾರೆ ಅದನ್ನ. ಈಗ ಒಂದು ಫಾರಿನ್ ಇಂದ ಕೂಡ ಒಂದು ತಜ್ಞರು ಕೂಡ ಬಂದಿದ್ದಾರೆ. ಅದ್ಭುತವಾದಂಥ ಎಕ್ಸ್ಪರ್ಟ್ ಡಾಕ್ಟರ್ ಕೂಡ ಬಂದು ಟ್ರೀಟ್ಮೆಂಟ್ ಅನ್ನ ಎಕ್ಸ್ಪರ್ಟ್ ಆಪರೇಷನ್ ಅನ್ನು ಕೂಡ ಮಾಡ್ತಾ ಇರೋದು. ಇದು ರಾಯರ ದಿವಸ ಗುರುವಾರ ಇವತ್ತು ಆಪರೇಷನ್ ನಡೀತಿದ್ದು. ಆದಷ್ಟು ಬೇಗ ಹುಷಾರಾಗ್ಲಿ, ಗೆದ್ದು ಬರಲಿ ಕುಮಾರಣ್ಣ ಅಂತ ಬಹಳಷ್ಟು ಜನರು ಕೂಡ ವಿಶಸ್ಸನ್ನ ತಿಳಿಸ್ತಾ ಇದ್ದಾರೆ. ನೀವು ಕೂಡ ತಪ್ಪದೆ ವಿಶ್ ಮಾಡಿ. ಅದ್ಭುತವಾದಂಥ ವ್ಯಕ್ತಿ kumarswamy ಅವರು. ಬಹಳಷ್ಟು ಜನರಿಗೂ ಕೂಡ ಇವರು ಅಂದ್ರೆ ಇಷ್ಟ. ಒಳ್ಳೊಳ್ಳೆ ಕೆಲಸಗಳನ್ನು ಕೂಡ ಇಲ್ಲಿಯ ತನಕ ಮಾಡಿದ್ದಾರೆ, ಮುಂದೆನೂ ಕೂಡ ಮಾಡೇ ಮಾಡ್ತಾರೆ. ಹೀಗಾಗಿ ಅವರು ನಮ್ಮ ಒಂದು ಕರ್ನಾಟಕಕ್ಕೆ ತುಂಬಾ ಅತ್ಯುತ್ತಮವಾದಂತಹ ಮೌಲ್ಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವರು ರಾಜಕೀಯದಲ್ಲಿ ಬಂದ ಮೇಲಂತೂ ಬಹಳಷ್ಟು ಡೆವಲಪ್ಮೆಂಟ್ ಆಯ್ತು. ಮತ್ತೊಮ್ಮೆ ಇವರು ಸಿ ಎಂ ಆಗ್ಬೇಕು ಅಂತ ತುಂಬಾ ಜನ ಆಸೆ ಪಡ್ತಾ ಇದ್ದಾರೆ. ಅದು ನಿಜಕ್ಕೂ ಯಾವಾಗ ನೆರವೇರುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಆದಷ್ಟು ಬೇಗ ಅವರು ಹುಷಾರಾಗ್ಲಿ, ಮತ್ತೊಮ್ಮೆ ಇವರು ಪ್ರಚಾರಕ್ಕೆ ರಾಜಕೀಯಕ್ಕೆ ಎಂಟ್ರಿ ಕೊಡಲಿ, ಮತ್ತೊಮ್ಮೆ ಮಂಡ್ಯದಲ್ಲಿ ಸ್ಪರ್ಧಿಸುವೆ ಅಂತ ಕೂಡ ತಿಳಿಸಿದ್ದಾರೆ. ಅದು ಕೂಡ ನೆರವೇರಲಿ, ಒಳ್ಳೇದಾಗ್ಲಿ ಅಂತ ಅಭಿಮಾನಿಗಳು ಸಹ ಪ್ರಾರ್ಥನೆಯನ್ನ ಮಾಡ್ಕೋತಿದ್ದಾರೆ. ದೇವರಿಗೂ ಕೂಡ ಪೂಜೆಯನ್ನ ಸಲ್ಲಿಸಿ ಹರಕೆಯನ್ನು ಕೂಡ ಕಟ್ಕೊಂಡಿದ್ದಾರೆ. ಗೆದ್ದು ಬರಲಿ kumarswamy ಅವರು ಅಂತ ನೀವು ಕೂಡ ವಿಶೇಷನ ತಿಳಿಸೋದನ್ನ ಮರಿಬೇಡಿ. ಎಚ್ ಡಿ kumarswamy ಅವರಿಗೆ ಇಂದು ಆಪರೇಷನ್ ನಡೆಯಲಿದೆ. ಸೊ ಚೆನ್ನೈನಲ್ಲಿ ಇರುವಂತಹ ಎಚ್ ಡಿ kumarswamy ಅವರಿಗೆ ಇವತ್ತು ಆಪರೇಷನ್ ಫಾರಿನ್ ಇಂದ ಡಾಕ್ಟರ್ ಬಂದು ಆಪರೇಷನ್ಸ್ ಕೂಡ ಮಾಡ್ತಾ ಇದ್ದಾರೆ. ಬಹಳಷ್ಟು ರೀತಿಯಲ್ಲಿ ಒಂದು ಬೇಸರದ ಸಂಗತಿ. ಅದೇ ರೀತಿ ರಾಧಿಕಾ kumarswamy ಅವರು ಕೂಡ ಬಹಳಷ್ಟು ಭಾವುಕರಾಗಿದ್ದಾರೆ. ಕಂಪ್ಲೀಟ್ ಕುಟುಂಬ ಅಲ್ಲೇ ಇದ್ದಾರೆ, ಅಂದ್ರೆ ಚೆನ್ನೈನಲ್ಲೇ ಇದ್ದಾರೆ. ಸುಮಾರು ಒಂದು ವಾರಗಳ ಕಾಲ ರೆಸ್ಟ್ ಬೇಕಾಗುತ್ತೆ ಮುಂದೆನೂ ಕೂಡ.
ಹೃದಯ ಸಂಬಂಧಿ ಒಂದು ಸಮಸ್ಯೆ ಮುಂಚೆಯಿಂದಲೂ ಕೂಡ ಇದೆ. ಈಗಾಗಲೇ ಎರಡು ಸತಿ ಆಪರೇಷನ್ ನಡೆದು ಈಗ ಮತ್ತೊಮ್ಮೆ ಆಪರೇಷನ್ ಕೂಡ ಮಾಡಿಸ್ಕೋತಾ ಇದ್ದಾರೆ. ಹೃದಯಕ್ಕೆ ಒಂದು ಟಿಶ್ಯೂ ಅಳವಡಿಸಬೇಕಾಗಿದೆ, ಟಿಶ್ಯೂ ಸ್ಟಂಟ್ ಅಂತಾರೆ ಅದನ್ನ. ಈಗ ಒಂದು ಫಾರಿನ್ ಇಂದ ಕೂಡ ಒಂದು ತಜ್ಞರು ಕೂಡ ಬಂದಿದ್ದಾರೆ. ಅದ್ಭುತವಾದಂಥ ಎಕ್ಸ್ಪರ್ಟ್ ಡಾಕ್ಟರ್ ಕೂಡ ಬಂದು ಟ್ರೀಟ್ಮೆಂಟ್ ಅನ್ನ ಎಕ್ಸ್ಪರ್ಟ್ ಆಪರೇಷನ್ ಅನ್ನು ಕೂಡ ಮಾಡ್ತಾ ಇರೋದು. ಇದು ರಾಯರ ದಿವಸ ಗುರುವಾರ ಇವತ್ತು ಆಪರೇಷನ್ ನಡೀತಿದ್ದು. ಆದಷ್ಟು ಬೇಗ ಹುಷಾರಾಗ್ಲಿ, ಗೆದ್ದು ಬರಲಿ ಕುಮಾರಣ್ಣ ಅಂತ ಬಹಳಷ್ಟು ಜನರು ಕೂಡ ವಿಶಸ್ಸನ್ನ ತಿಳಿಸ್ತಾ ಇದ್ದಾರೆ. ನೀವು ಕೂಡ ತಪ್ಪದೆ ವಿಶ್ ಮಾಡಿ. ಅದ್ಭುತವಾದಂತಹ ವ್ಯಕ್ತಿ kumarswamy ಅವರು. ಬಹಳಷ್ಟು ಜನರಿಗೂ ಕೂಡ ಇವರು ಅಂದ್ರೆ ಇಷ್ಟ. ಒಳ್ಳೊಳ್ಳೆ ಕೆಲಸಗಳನ್ನು ಕೂಡ ಇಲ್ಲಿಯ ತನಕ ಮಾಡಿದ್ದಾರೆ, ಮುಂದೆನೂ ಕೂಡ ಮಾಡೇ ಮಾಡ್ತಾರೆ. ಹೀಗಾಗಿ ಅವರು ನಮ್ಮ ಒಂದು ಕರ್ನಾಟಕಕ್ಕೆ ತುಂಬಾ ಅತ್ಯುತ್ತಮವಾದಂತಹ ಮೌಲ್ಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವರು ರಾಜಕೀಯದಲ್ಲಿ ಬಂದ ಮೇಲಂತೂ ಬಹಳಷ್ಟು ಡೆವಲಪ್ಮೆಂಟ್ ಆಯ್ತು. ಮತ್ತೊಮ್ಮೆ ಇವರು ಸಿ ಎಂ ಆಗ್ಬೇಕು ಅಂತ ತುಂಬಾ ಜನ ಆಸೆ ಪಡ್ತಾ ಇದ್ದಾರೆ. ಅದು ನಿಜಕ್ಕೂ ಯಾವಾಗ ನೆರವೇರುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಆದಷ್ಟು ಬೇಗ ಅವರು ಹುಷಾರಾಗ್ಲಿ, ಮತ್ತೊಮ್ಮೆ ಇವರು ಪ್ರಚಾರಕ್ಕೆ ರಾಜಕೀಯಕ್ಕೆ ಎಂಟ್ರಿ ಕೊಡಲಿ, ಮತ್ತೊಮ್ಮೆ ಮಂಡ್ಯದಲ್ಲಿ ಸ್ಪರ್ಧಿಸುವೆ ಅಂತ ಕೂಡ ತಿಳಿಸಿದ್ದಾರೆ. ಅದು ಕೂಡ ನೆರವೇರಲಿ, ಒಳ್ಳೇದಾಗ್ಲಿ ಅಂತ ಅಭಿಮಾನಿಗಳು ಸಹ ಪ್ರಾರ್ಥನೆಯನ್ನ ಮಾಡ್ಕೋತಿದ್ದಾರೆ. ದೇವರಿಗೂ ಕೂಡ ಪೂಜೆಯನ್ನು ಸಲ್ಲಿಸಿ ಹರಕೆಯನ್ನು ಕೂಡ ಕಟ್ಕೊಂಡಿದ್ದಾರೆ. ಗೆದ್ದು ಬರಲಿ kumarswamy ಅವರು ಅಂತ ನೀವು ಕೂಡ ವಿಶೇಷನ ತಿಳಿಸೋದನ್ನ ಮರಿಬೇಡಿ. ಎಚ್ ಡಿ kumarswamy ಅವರಿಗೆ ಇಂದು ಆಪರೇಷನ್ ನಡೆಯಲಿದೆ. ಸೊ ಚೆನ್ನೈನಲ್ಲಿ ಇರುವಂತಹ ಎಚ್ ಡಿ kumarswamy ಅವರಿಗೆ ಇವತ್ತು ಆಪರೇಷನ್ ಫಾರಿನ್ ಇಂದ ಡಾಕ್ಟರ್ ಬಂದು ಆಪರೇಷನ್ಸ್ ಕೂಡ ಮಾಡ್ತಾ ಇದ್ದಾರೆ. ಬಹಳಷ್ಟು ರೀತಿಯಲ್ಲಿ ಒಂದು ಬೇಸರದ ಸಂಗತಿ. ಅದೇ ರೀತಿ ರಾಧಿಕಾ kumarswamy ಅವರು ಕೂಡ ಬಹಳಷ್ಟು ಭಾವುಕರಾಗಿದ್ದಾರೆ. ಕಂಪ್ಲೀಟ್ ಕುಟುಂಬ ಅಲ್ಲೇ ಇದ್ದಾರೆ, ಅಂದ್ರೆ ಚೆನ್ನೈನಲ್ಲೇ ಇದ್ದಾರೆ. ಸುಮಾರು ಒಂದು ವಾರಗಳ ಕಾಲ ರೆಸ್ಟ್ ಬೇಕಾಗುತ್ತೆ ಮುಂದೆನೂ ಕೂಡ. ಹೃದಯ ಸಂಬಂಧಿ ಒಂದು ಸಮಸ್ಯೆ ಮುಂಚೆಯಿಂದಲೂ ಕೂಡ ಇದೆ. ಈಗಾಗಲೇ ಎರಡು ಸತಿ ಆಪರೇಷನ್ ನಡೆದು ಈಗ ಮತ್ತೊಮ್ಮೆ ಆಪರೇಷನ್ ಕೂಡ ಮಾಡಿಸ್ಕೋತಾ ಇದ್ದಾರೆ. ಹೃದಯಕ್ಕೆ ಒಂದು ಟಿಶ್ಯೂ ಅಳವಡಿಸಬೇಕಾಗಿದೆ, ಟಿಶ್ಯೂ ಸ್ಟಂಟ್ ಅಂತಾರೆ ಅದನ್ನ. ಈಗ ಒಂದು ಫಾರಿನ್ ಇಂದ ಕೂಡ ಒಂದು ತಜ್ಞರು ಕೂಡ ಬಂದಿದ್ದಾರೆ. ಅದ್ಭುತವಾದಂಥ ಎಕ್ಸ್ಪರ್ಟ್ ಡಾಕ್ಟರ್ ಕೂಡ ಬಂದು ಟ್ರೀಟ್ಮೆಂಟ್ ಅನ್ನ ಎಕ್ಸ್ಪರ್ಟ್ ಆಪರೇಷನ್ ಅನ್ನು ಕೂಡ ಮಾಡ್ತಾ ಇರೋದು. ಇದು ರಾಯರ ದಿವಸ ಗುರುವಾರ ಇವತ್ತು ಆಪರೇಷನ್ ನಡೀತಿದ್ದು. ಆದಷ್ಟು ಬೇಗ ಹುಷಾರಾಗ್ಲಿ, ಗೆದ್ದು ಬರಲಿ ಕುಮಾರಣ್ಣ ಅಂತ ಬಹಳಷ್ಟು ಜನರು ಕೂಡ ವಿಶಸ್ಸನ್ನ ತಿಳಿಸ್ತಾ ಇದ್ದಾರೆ. ನೀವು ಕೂಡ ತಪ್ಪದೆ ವಿಶ್ ಮಾಡಿ. ಅದ್ಭುತವಾದಂತಹ ವ್ಯಕ್ತಿ kumarswamy ಅವರು. ಬಹಳಷ್ಟು ಜನರಿಗೂ ಕೂಡ ಇವರು ಅಂದ್ರೆ ಇಷ್ಟ. ಒಳ್ಳೊಳ್ಳೆ ಕೆಲಸಗಳನ್ನು ಕೂಡ ಇಲ್ಲಿಯ ತನಕ ಮಾಡಿದ್ದಾರೆ, ಮುಂದೆನೂ ಕೂಡ ಮಾಡೇ ಮಾಡ್ತಾರೆ. ಹೀಗಾಗಿ ಅವರು ನಮ್ಮ ಒಂದು ಕರ್ನಾಟಕಕ್ಕೆ ತುಂಬಾ ಅತ್ಯುತ್ತಮವಾದಂತಹ ಮೌಲ್ಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವರು ರಾಜಕೀಯದಲ್ಲಿ ಬಂದ ಮೇಲಂತೂ ಬಹಳಷ್ಟು ಡೆವಲಪ್ಮೆಂಟ್ ಆಯ್ತು. ಮತ್ತೊಮ್ಮೆ ಇವರು ಸಿ ಎಂ ಆಗ್ಬೇಕು ಅಂತ ತುಂಬಾ ಜನ ಆಸೆ ಪಡ್ತಾ ಇದ್ದಾರೆ. ಅದು ನಿಜಕ್ಕೂ ಯಾವಾಗ ನೆರವೇರುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಆದಷ್ಟು ಬೇಗ ಅವರು ಹುಷಾರಾಗ್ಲಿ, ಮತ್ತೊಮ್ಮೆ ಇವರು ಪ್ರಚಾರಕ್ಕೆ ರಾಜಕೀಯಕ್ಕೆ ಎಂಟ್ರಿ ಕೊಡಲಿ, ಮತ್ತೊಮ್ಮೆ ಮಂಡ್ಯದಲ್ಲಿ ಸ್ಪರ್ಧಿಸುವೆ ಅಂತ ಕೂಡ ತಿಳಿಸಿದ್ದಾರೆ. ಅದು ಕೂಡ ನೆರವೇರಲಿ, ಒಳ್ಳೇದಾಗ್ಲಿ ಅಂತ ಅಭಿಮಾನಿಗಳು ಸಹ ಪ್ರಾರ್ಥನೆಯನ್ನ ಮಾಡ್ಕೋತಿದ್ದಾರೆ. ದೇವರಿಗೂ ಕೂಡ ಪೂಜೆಯನ್ನು ಸಲ್ಲಿಸಿ ಹರಕೆಯನ್ನು ಕೂಡ ಕಟ್ಕೊಂಡಿದ್ದಾರೆ. ಗೆದ್ದು ಬರಲಿ kumarswamy ಅವರು ಅಂತ ನೀವು ಕೂಡ ವಿಶೇಷನ ತಿಳಿಸೋದನ್ನ ಮರಿಬೇಡಿ. ಎಚ್ ಡಿ kumarswamy ಅವರಿಗೆ ಇಂದು ಆಪರೇಷನ್ ನಡೆಯಲಿದೆ. ಸೊ ಚೆನ್ನೈನಲ್ಲಿ ಇರುವಂತಹ ಎಚ್ ಡಿ kumarswamy ಅವರಿಗೆ ಇವತ್ತು ಆಪರೇಷನ್ ಫಾರಿನ್ ಇಂದ ಡಾಕ್ಟರ್ ಬಂದು ಆಪರೇಷನ್ಸ್ ಕೂಡ ಮಾಡ್ತಾ ಇದ್ದಾರೆ. ಬಹಳಷ್ಟು ರೀತಿಯಲ್ಲಿ ಒಂದು ಬೇಸರದ ಸಂಗತಿ. ಅದೇ ರೀತಿ ರಾಧಿಕಾ kumarswamy ಅವರು ಕೂಡ ಬಹಳಷ್ಟು ಭಾವುಕರಾಗಿದ್ದಾರೆ. ಕಂಪ್ಲೀಟ್ ಕುಟುಂಬ ಅಲ್ಲೇ ಇದ್ದಾರೆ, ಅಂದ್ರೆ ಚೆನ್ನೈನಲ್ಲೇ ಇದ್ದಾರೆ. ಸುಮಾರು ಒಂದು ವಾರಗಳ ಕಾಲ ರೆಸ್ಟ್ ಬೇಕಾಗುತ್ತೆ ಮುಂದೆನೂ ಕೂಡ.
ಹೃದಯ ಸಂಬಂಧಿ ಒಂದು ಸಮಸ್ಯೆ ಮುಂಚೆಯಿಂದಲೂ ಕೂಡ ಇದೆ. ಈಗಾಗಲೇ ಎರಡು ಸತಿ ಆಪರೇಷನ್ ನಡೆದು ಈಗ ಮತ್ತೊಮ್ಮೆ ಆಪರೇಷನ್ ಕೂಡ ಮಾಡಿಸ್ಕೋತಾ ಇದ್ದಾರೆ. ಹೃದಯಕ್ಕೆ ಒಂದು ಟಿಶ್ಯೂ ಅಳವಡಿಸಬೇಕಾಗಿದೆ, ಟಿಶ್ಯೂ ಸ್ಟಂಟ್ ಅಂತಾರೆ ಅದನ್ನ. ಈಗ ಒಂದು ಫಾರಿನ್ ಇಂದ ಕೂಡ ಒಂದು ತಜ್ಞರು ಕೂಡ ಬಂದಿದ್ದಾರೆ. ಅದ್ಭುತವಾದಂಥ ಎಕ್ಸ್ಪರ್ಟ್ ಡಾಕ್ಟರ್ ಕೂಡ ಬಂದು ಟ್ರೀಟ್ಮೆಂಟ್ ಅನ್ನ ಎಕ್ಸ್ಪರ್ಟ್ ಆಪರೇಷನ್ ಅನ್ನು ಕೂಡ ಮಾಡ್ತಾ ಇರೋದು. ಇದು ರಾಯರ ದಿವಸ ಗುರುವಾರ ಇವತ್ತು ಆಪರೇಷನ್ ನಡೀತಿದ್ದು. ಆದಷ್ಟು ಬೇಗ ಹುಷಾರಾಗ್ಲಿ, ಗೆದ್ದು ಬರಲಿ ಕುಮಾರಣ್ಣ ಅಂತ ಬಹಳಷ್ಟು ಜನರು ಕೂಡ ವಿಶಸ್ಸನ್ನ ತಿಳಿಸ್ತಾ ಇದ್ದಾರೆ. ನೀವು ಕೂಡ ತಪ್ಪದೆ ವಿಶ್ ಮಾಡಿ. ಅದ್ಭುತವಾದಂಥ ವ್ಯಕ್ತಿ kumarswamy ಅವರು. ಬಹಳಷ್ಟು ಜನರಿಗೂ ಕೂಡ ಇವರು ಅಂದ್ರೆ ಇಷ್ಟ. ಒಳ್ಳೊಳ್ಳೆ ಕೆಲಸಗಳನ್ನು ಕೂಡ ಇಲ್ಲಿಯ ತನಕ ಮಾಡಿದ್ದಾರೆ, ಮುಂದೆನೂ ಕೂಡ ಮಾಡೇ ಮಾಡ್ತಾರೆ. ಹೀಗಾಗಿ ಅವರು ನಮ್ಮ ಒಂದು ಕರ್ನಾಟಕಕ್ಕೆ ತುಂಬಾ ಅತ್ಯುತ್ತಮವಾದಂತಹ ಮೌಲ್ಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವರು ರಾಜಕೀಯದಲ್ಲಿ ಬಂದ ಮೇಲಂತೂ ಬಹಳಷ್ಟು ಡೆವಲಪ್ಮೆಂಟ್ ಆಯ್ತು. ಮತ್ತೊಮ್ಮೆ ಇವರು ಸಿ ಎಂ ಆಗ್ಬೇಕು ಅಂತ ತುಂಬಾ ಜನ ಆಸೆ ಪಡ್ತಾ ಇದ್ದಾರೆ. ಅದು ನಿಜಕ್ಕೂ ಯಾವಾಗ ನೆರವೇರುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಆದಷ್ಟು ಬೇಗ ಅವರು ಹುಷಾರಾಗ್ಲಿ, ಮತ್ತೊಮ್ಮೆ ಇವರು ಪ್ರಚಾರಕ್ಕೆ ರಾಜಕೀಯಕ್ಕೆ ಎಂಟ್ರಿ ಕೊಡಲಿ, ಮತ್ತೊಮ್ಮೆ ಮಂಡ್ಯದಲ್ಲಿ ಸ್ಪರ್ಧಿಸುವೆ ಅಂತ ಕೂಡ ತಿಳಿಸಿದ್ದಾರೆ. ಅದು ಕೂಡ ನೆರವೇರಲಿ, ಒಳ್ಳೇದಾಗ್ಲಿ ಅಂತ ಅಭಿಮಾನಿಗಳು ಸಹ ಪ್ರಾರ್ಥನೆಯನ್ನ ಮಾಡ್ಕೋತಿದ್ದಾರೆ. ದೇವರಿಗೂ ಕೂಡ ಪೂಜೆಯನ್ನು ಸಲ್ಲಿಸಿ ಹರಕೆಯನ್ನು ಕೂಡ ಕಟ್ಕೊಂಡಿದ್ದಾರೆ. ಗೆದ್ದು ಬರಲಿ kumarswamy ಅವರು ಅಂತ ನೀವು ಕೂಡ ವಿಶೇಷನ ತಿಳಿಸೋದನ್ನ ಮರಿಬೇಡಿ. ಎಚ್ ಡಿ kumarswamy ಅವರಿಗೆ ಇಂದು ಆಪರೇಷನ್ ನಡೆಯಲಿದೆ. ಸೊ ಚೆನ್ನೈನಲ್ಲಿ ಇರುವಂತ ಎಚ್ ಡಿ kumarswamy ಅವರಿಗೆ ಇವತ್ತು ಆಪರೇಷನ್ ಫಾರಿನ್ ಇಂದ ಡಾಕ್ಟರ್ ಬಂದು ಆಪರೇಷನ್ಸ್ ಕೂಡ ಮಾಡ್ತಾ ಇದ್ದಾರೆ. ಬಹಳಷ್ಟು ರೀತಿಯಲ್ಲಿ ಒಂದು ಬೇಸರದ ಸಂಗತಿ. ಅದೇ ರೀತಿ ರಾಧಿಕಾ kumarswamy ಅವರು ಕೂಡ ಬಹಳಷ್ಟು ಭಾವುಕರಾಗಿದ್ದಾರೆ. ಕಂಪ್ಲೀಟ್ ಕುಟುಂಬ ಅಲ್ಲೇ ಇದ್ದಾರೆ, ಅಂದ್ರೆ ಚೆನ್ನೈನಲ್ಲೇ ಇದ್ದಾರೆ. ಸುಮಾರು ಒಂದು ವಾರಗಳ ಕಾಲ ರೆಸ್ಟ್ ಬೇಕಾಗುತ್ತೆ ಮುಂದೆನೂ ಕೂಡ. ಹೃದಯ ಸಂಬಂಧಿ ಒಂದು ಸಮಸ್ಯೆ ಮುಂಚೆಯಿಂದಲೂ ಕೂಡ ಇದೆ. ಈಗಾಗಲೇ ಎರಡು ಸತಿ ಆಪರೇಷನ್ ನಡೆದು ಈಗ ಮತ್ತೊಮ್ಮೆ ಆಪರೇಷನ್ ಕೂಡ ಮಾಡಿಸ್ಕೋತಾ ಇದ್ದಾರೆ. ಹೃದಯಕ್ಕೆ ಒಂದು ಟಿಶ್ಯೂ ಅಳವಡಿಸಬೇಕಾಗಿದೆ, ಟಿಶ್ಯೂ ಸ್ಟಂಟ್ ಅಂತಾರೆ ಅದನ್ನ. ಈಗ ಒಂದು ಫಾರಿನ್ ಇಂದ ಕೂಡ ಒಂದು ತಜ್ಞರು ಕೂಡ ಬಂದಿದ್ದಾರೆ. ಅದ್ಭುತವಾದಂಥ ಎಕ್ಸ್ಪರ್ಟ್ ಡಾಕ್ಟರ್ ಕೂಡ ಬಂದು ಟ್ರೀಟ್ಮೆಂಟ್ ಅನ್ನ ಎಕ್ಸ್ಪರ್ಟ್ ಆಪರೇಷನ್ ಅನ್ನು ಕೂಡ ಮಾಡ್ತಾ ಇರೋದು. ಇದು ರಾಯರ ದಿವಸ ಗುರುವಾರ ಇವತ್ತು ಆಪರೇಷನ್ ನಡೀತಿದ್ದು. ಆದಷ್ಟು ಬೇಗ ಹುಷಾರಾಗ್ಲಿ, ಗೆದ್ದು ಬರಲಿ ಕುಮಾರಣ್ಣ ಅಂತ ಬಹಳಷ್ಟು ಜನರು ಕೂಡ ವಿಶಸ್ಸನ್ನ ತಿಳಿಸ್ತಾ ಇದ್ದಾರೆ. ನೀವು ಕೂಡ ತಪ್ಪದೆ ವಿಶ್ ಮಾಡಿ. ಅದ್ಭುತ.